ನಾಳೆ ಬೆಳಗ್ಗೆ ನಮ್ಮ ಅಭ್ಯರ್ಥಿಗೆ ಓಟ್ ಹಾಕಿದ್ರೆ ಲುಲು ಮಾಲ್ ಹೋಗಿ ಈ ಒಂದು ಕಾರ್ಡ್ನ ಸ್ವೈಪ್ ಮಾಡಿದ್ರೆ ನಿಮಗೆ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿಂದ ವಸ್ತುಗಳನ್ನು ನೀವು ಖರೀದಿ ಮಾಡ್ಕೋಬಹುದು, ತಗೊಂಡೋಗ್ಬೋದು ಮನೆಗೆ ಅಂತೇಳಿ ಜನಗಳನ್ನ ದಿಕ್ಕು ತಪ್ಪಿಸಿ ಚುನಾವಣೆ ನಡೆಸಿರ್ತಕ್ಕಂಥ ಐದು ಸಾವಿರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಲುಲು ಮಾಲ್ ಹೋಗಿ ಖರೀದಿ ಮಾಡ್ಲಿಕ್ಕೆ ನಿಮಗೆ ತಗೊಂಡು ಹೋಗ್ಲಿಕ್ಕೆ ಈ ಕಾರ್ಡ್ ತೋರಿಸಿ ಅಂತೇಳಿ ಹಂಚಿ ನೂರ ಮೂವತ್ತಾರು ಸೀಟ್ ಗೆದ್ದು ಬಂದರು. ಚುನಾವಣೆಯಲ್ಲಿ ಗೆದ್ದ ನಂತರ ಯಾವ ಬಿಜೆಪಿಯ ಪಕ್ಷದ ಬಗ್ಗೆ ಅಪಪ್ರಚಾರಗಳನ್ನ ಮಾಡಿದರು. ಇವರ ಯೋಗ್ಯತೆಗೆ ಕಳೆದ ಒಂದು ಕಾಲು ವರ್ಷ ಆಗಿದೆ ಈಗ ಸರ್ಕಾರ ರಚನೆ ಮಾಡಿ. ಏನು ಜನತೆಯ ಮುಂದೆ ಹೇಳ್ಕೊಂಬಂದ್ರೆ ನಿಮ್ಮ ಯೋಗ್ಯತೆಗೆ ಯಾವುದಾದರೂ ಒಂದು ಬಿಜೆಪಿಯ ಸರ್ಕಾರದಲ್ಲಿ ಆದಂತ ತಪ್ಪುಗಳನ್ನ ದಾಖಲೆ ಸಮೇತ ಜನತೆಯ ಮುಂದೆ ಇಟ್ಟಿದ್ದಾರೆ ನಿಮ್ಮ ಯೋಗ್ಯತೆಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ನಿನ್ನೆ ದಿನ ನಮ್ಮ ಹಾಸನದಿಂದ ಒಬ್ಬರು ಶಾಸಕರು ಬಂದಿದ್ರು ಇಲ್ಲಿ, ಏನೋ ನಿನ್ನೆದು ಐತಿಹಾಸಿಕ ಸಭೆ ಮಾಡಿದ್ರಂತೆ. ಐತಿಹಾಸಿಕ ಸಭೆ ಅಂದ್ರೆ ಇವತ್ತು ನನ್ನ ಚನ್ನಪಟ್ಟಣದ ಬಿಜೆಪಿ ಜೆಡಿಎಸ್ನ ಕಾರ್ಯಕರ್ತರು ಇವತ್ತು ನೀವೇನ್ ತೋರಿಸಿದ್ದೀರಿ ಈ ಒಂದು ಮೆರವಣಿಗೆ, ಇದು ಐತಿಹಾಸಿಕ ಸಭೆ ಅಂತಕ್ಕಂಥದ್ದನ್ನ ಅರಿತುಕೊಳ್ಳೋದು ಒಳ್ಳೇದವರು. ಪಾಪ ನೆನ್ನೆ ಭಾಷಣ ಮಾಡಿದ್ದಾರೆ, ನಮ್ಮ ನಮ್ಮಲ್ಲೇ ಇದ್ದು ಬೆಳೆದು ನಮ್ಮ ರಾಗಿ ಕಳ್ಳಲ್ಲ ಮಜ್ಜಿಗೆ ಕಳ್ಳ, ನಮ್ಮಲ್ಲೇ ಗೆಳೆದು ನಮ್ಮಲ್ಲೇ ಬೆಳೆದು ಏನು ಗತಿ ಇರಲಿಲ್ಲ ಬೆಳೆದಂತ ಮನುಷ್ಯ ಇಲ್ಲಿ ಬಂದು ಭಾಷಣ ಮಾಡ್ತಾರೆ. ಕಾಂಗ್ರೆಸ್ ಜೆ ಡಿ ಎಸ್ ಅಪವಿತ್ರ ಮೈತ್ರಿ ಅಂತ. ಸದ್ಯ ಕಾಂಗ್ರೆಸ್ ಹೋದ್ಮೇಲೆ ಆದ್ರೂ ಅವ್ರಿಗೆ ಅರ್ಥ ಆಗಿದೆಯಲ್ಲ ನಾವು ಮಾಡ್ಕೊಂಡಿದ್ದ ಅಪವಿತ್ರ ಮೈತ್ರಿ ಅಂತ ಹೇಳಿ. ಆ ಭಗವಂತ ಅವ್ರ ಕೈಯಲ್ಲಿ ನುಡ್ಸೋವನೀಗ ಅಪವಿತ್ರ ಮೈತ್ರಿ ನಾವು ಕಾಂಗ್ರೆಸ್ ಜೊತೆ ಮಾಡಿದ್ದು ನಿನ್ನೆಯ ದಿನ. ಇದು ಒಂದು ಭಾಗ. ನಾನು ನನ್ನ ಚನ್ನಪಟ್ಟಣದ ನನ್ನ ಜನತೆಗೆ ಮನವಿ ಮಾಡ್ತೇನೆ, ಇವತ್ತು ಇಂಥ ಒಂದು ದೊಡ್ಡ ಸಭೆಯನ್ನ ಹಿರಿಯರಾಗಿರ್ತಕ್ಕಂಥ ರೈತರ ನಾಯಕರು, ಹುಟ್ಟು ಹೋರಾಟ ಹೋರಾಟಗಾರರು ಆಗಿರ್ತಕ್ಕಂಥ ಇವತ್ತೇನಾದರೂ ಈ ರಾಜ್ಯದಲ್ಲಿ ಒಬ್ಬ ಕುಮಾರಸ್ವಾಮಿ ಅನ್ನೋನು ಇದ್ದವನೇ ಅಂತೇಳಿ ಬೆರಳು ತೋರಿಸಿ ಜನ ಮಾತನಾಡ್ತಕ್ಕಂಥ ಶಕ್ತಿ ನನಗೆ ಬಂದಿದ್ರೆ ಮೊದಲನೇದಾಗಿ ರಾಮನಗರ ಜಿಲ್ಲೆಯ ನನ್ನ ತಂದೆ ತಾಯಂದಿರು, ಪ್ರಥಮವಾಗಿ ನನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿರ್ತಕ್ಕಂಥ ಈ ಜಿಲ್ಲೆಯ ನನ್ನ ತಂದೆ ತಾಯಂದಿರು. ಎರಡನೇದು ನನಗೆ ಈ ಒಂದು ರಾಜ್ಯದ ರಾಜಕಾರಣದಲ್ಲಿ ಶಕ್ತಿಯನ್ನು ತುಂಬತಕ್ಕಂಥದ್ದಕ್ಕೆ ಇವತ್ತು ಶಕ್ತಿಯನ್ನ ಕೊಟ್ಟಂಥದ್ದು ಬಿಜೆಪಿಯ ಪಕ್ಷ, ಅದು ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಅಂತಕ್ಕಂಥದ್ದನ್ನ ನಾನು ನೂರಾರು ಬಾರಿ ಹೇಳಿದ್ದೇನೆ.
ನಾನು ಇದನ್ನ ಇವತ್ತು ಹೇಳ್ತಾ ಇರೋದಲ್ಲ, ನೂರಾರು ಬಾರಿ ಹೇಳಿದ್ದೇನೆ. ಯಡಿಯೂರಪ್ಪನವರು ನಮಗೂ ರಾಜಕೀಯವಾಗಿ ಕೆಲವು ಯಾರೋ ಮಾಡಿದಂಥ ತಪ್ಪುಗಳಿಗೆ ಭಿನ್ನಾಭಿಪ್ರಾಯಗಳು ಬಂದರು. ಅಂತ ಸಂದರ್ಭದಲ್ಲೂ ನಾನು ಹೇಳಿದ್ದೇನೆ, ಇವತ್ತು ರಾಜ್ಯದಲ್ಲಿ ಕುಮಾರಸ್ವಾಮಿಯನ್ನು ಗುರುತಿಸಿದ್ರೆ ಅದು ಯಡಿಯೂರಪ್ಪನವರು ನಾವು ಸರ್ಕಾರ ರಚನೆಯನ್ನು ಮಾಡಿದ್ವು, ಅದರ ಪ್ರತಿಫಲ ಇವತ್ತು ಕುಮಾರಸ್ವಾಮಿ ರಾಜ್ಯ ಮಟ್ಟದಲ್ಲಿ ಇವತ್ತು ಜನತೆ ಗುರುತಿಸ್ತಕ್ಕಂಥದ್ದು ಅದನ್ನು ಹೇಳಿದ್ದೇನೆ. ಇವತ್ತು ಅದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಚನ್ನಪಟ್ಟಣದ ಜನತೆಯ ಮುಂದೆ ಆಸ್ತಿ ಬಗ್ಗೆ ನಿಧಾನಕ್ಕೆ ಮಾತಾಡೋಣ, ತೊಂದರೆ ಇಲ್ಲ. ದೇವೇಗೌಡರನ್ನ ಎಪ್ಪತ್ತೆರಡರಿಂದ ಚನ್ನಪಟ್ಟಣದ ಜನ ನೀವು ನೋಡಿದ್ದೀರಿ. ಬಿಜಲಿಂಗೇಗೌಡರು ಬದುಕಿದ್ದಾಗ ದೇವೇಗೌಡರ ಜೊತೆ ಸಹಪಾಠಿಗಳಿದ್ದು, ಯಾವ ದೇವೇಗೌಡರು ರೈತರ ಪರವಾಗಿ ಹೋರಾಟ ಮಾಡ್ಕೊಂಬಂದ್ರು ಅರವತ್ತು ವರ್ಷದ ಅವರ ರಾಜಕೀಯ ಜೀವನದಲ್ಲಿ. ದೇವೇಗೌಡರ ಮಕ್ಕಳು, ದೇವೇಗೌಡರ ಆಸ್ತಿಯನ್ನು ನೀವು ನೋಡಿದ್ದೀರಿ. ಬಹುಶಃ ಪಕ್ಕದ ಸಾತ್ನೂರು ಕ್ಷೇತ್ರ ಆಗ ಅಲ್ಲಿ ಸಾತ್ನೂರಿನ ಜನತೆ ಆಶೀರ್ವಾದ ಮಾಡೋದಕ್ಕಿಂತ ಮುಂಚೆ, ಯಾಕೆಂದ್ರೆ ಅಲ್ಲಿ ನನ್ನ ರಾಮನಗರದಲ್ಲಿ ಕನಕಪುರದವ್ರು ಹೇಳ್ತಿದ್ರು ನನಗೆ, ಅದೇನೋ ಕೆಂಪೇಗೌಡರು ವಂಶಾಸ್ತ್ರ ಅಂತಾರ ಇವರು, ಇವರು ಬೆಂಗಳೂರದವು, ಬೆಂಗಳೂರು ಗ್ರೇಟರ್ ಬೆಂಗಳೂರು ಮಾಡಕ್ ಹೊರಟವ್ರೆ. ಈಗ ರಾಮನಗರ ಜಿಲ್ಲೆ ಹೆಸರನ್ನ ತೆಗೆದು ಅವತ್ತೇ ಯಾಕೆ ಮಾಡಲಿಲ್ಲ? ನಾನು ಅವತ್ತು ರಾಮನಗರ ಜಿಲ್ಲೆ ಘೋಷಣೆ ಮಾಡಿದಾಗ ಯಾಕೆ ವಿಧಾನಸಭೆಯಲ್ಲಿ ವಿರೋಧ ಮಾಡಲಿಲ್ಲ? ಯಾಕೆ ವಿಧಾನಸಭೆಯಲ್ಲಿ ಅವತ್ತು ವಿರೋಧ ಮಾಡಿಲ್ಲ? ಏನು ಇವರೇನು ಇವ್ರ ತಂದೆ ಏನ್ ಕನಕಪುರದಲ್ಲಿ ಚಿನ್ನ ಅಳಿಯಕ್ಕೆ ಹೋಗಾರಂತಲ್ಲ ಎಲ್ಲ ಕಡೆ ಹಳ್ಳಿಗೆ, ಆ ಕಡ್ಲೆಕಾಯಿ ಅಳಿಯಕ್ಕೆ ಹೋಗ್ತಾ ಇದ್ರ? ಅವ್ರು ಹೇಳೋರೆ ಮತ್ ಮೊನ್ನೆ ಭಾಷಣದಲ್ಲಿ ಚಿನ್ನ ಅಳಿಯಕ್ಕೆ ಹೋಗಿದ್ರು ಅಂತ. ಆಗ ಅವ್ರ ಕ ಅವ್ರ ಅಂತ ವಂಶಸ್ಥರಂತಲ್ಲ. ಬಹುಶಃ ನಮ್ಮ ವಿಜಯನಗರದ ಕೃಷ್ಣದೇವರಾಯರು ಇಲ್ಲೇ ಬಂದು ಚಿನ್ನ ಕೊಂಡ್ಕೊಂಡು ಹೋಗ್ತಿದ್ರು ಅಂತ ಕಾಣಿಸ್ತದೆ ಕನಕಪುರದಲ್ಲಿ. ಬಹುಶಃ ಮಾತನಾಡೋದಿಕ್ಕೂ ಒಂದು ಇತಿಮಿತಿ ಇರಬೇಕು. ಕನಕಪುರದ ಜನ ಹೇಳ್ತಾರೆ, ಕನಕಪುರದ ಜನ ಹೇಳ್ತಾರೆ, ಒಂದ್ ನಿಮಿಷ ಅಣ್ಣ, ಕನಕಪುರದ ಜನ ಹೇಳ್ತಾರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಏನು ಅಂತ ಹೇಳಿ. ಬಹುಶಃ ಅವತ್ತು ವರದೇಗೌಡರು ಇವತ್ತು ನನ್ನ ಮುಂದೆ ಇಲ್ಲ, ವರದೇಗೌಡರು ನಮ್ಮನ್ನು ಅಗಲಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದು ಸಾವಿರದ ಎಂಬ ಒಂಬೈನೂರ ಎಂಬತ್ತೈದು ಸಾತ್ನೂರಿನಲ್ಲಿ ದೇವೇಗೌಡರು ಚುನಾವಣೆಗೆ ನಿಂತಾಗ ಹದಿನೇಳು.